8 ದಿನ ಮಗಳ ಊರಿಗೆ ಹೋಗಿ ಆರಾಮ್ ಇದ್ದು ಬರು ನೀನು. ಸಾಕ್ ಆರಾಮನ್ನ. ಐ, ಚಸ್ಮಾನು ಐತಿ, ನಾವು ಹಾಕೊಂಡು ಹೋಗೋಣ. ಬೀಗ್ರ ಊರಿಗೆ ಹೊಂಟೇವಿ. ಹಳೆ ಹಳೆ ನೋಡಿದ್ರ ಹಂಗ ಇನ್ನು ಮಾಡ್ಬೇಕು ನಮ್ಮ ಮಾವ ಅಂತ ಹೋಗುನ್. ನಮ್ಮ ಹಳೆಯಾರ ಹೊಸ ಮನಿ ಹಾಕ್ಸ್ಯಾನ, ಅದನ್ನ ನಾವು ಒಮ್ಮೆ ನೋಡೇ ಇಲ್ಲ. ಇನ್ ಮನಿ ಹೆಂಗ್ ಕಂಡು ಹಿಡಿದು? ನನ್ನ ಕಡೆ ಫೋನ್ ಇಲ್ಲ. ಆಯ್ತು, ಅದ ಊರಾಗ ಕೇಳಿದ್ರಾತ್, ಹೋಗಿ ಬರೋನು.
ಏಕನ ಏಯ್.
ಹಾ ರೀ.
ಏನ್ ಮಾಡಾತಿ? ಬಾಯಿಲಿ ಹೊರಗ.
ಏನಿಲ್ಲ, ಸ್ವಲ್ಪ ರೆಡಿ ಆಗತ್ತಿದ್ದೆ.
ಬಾಯಿಲಿ.
ಹೇಳ್ರಿ.
ಹೊರಗೋಗಿ ಚಿಕನ್ ತಗೊಂಬರ್ತೀನಿ ಇವತ್ತ. ಫಸ್ಟ್ ಕ್ಲಾಸ್ ಚಿಕನ್ ಮಾಡ್ಕೊಂಡ್ ತಿನ್ನೋಣ ಇವತ್ತ.
ಹೌದು?
ಹ್ಮ್.
ಯಾಕ?
ತಿನ್ಬೇಕ್ ಅನ್ಸೈತಿ, ಹಂಗ ತಿನ್ನೋಣ.
ತಗೊಂಬರ್ರಿ, ಮಾಡಿರ್ತೇನೆ.
ಹಾ, ರೆಡಿ ಮಾಡ್ಕೊಂಡೇನ, ನಾ ಎಲ್ಲ ತಗೊಂಬರ್ತೇನೆ ಹಂಗಾರ.
ದೌಡ್ಸ್ನ ಬಾನಿ, ಅಲ್ಲಿ ಇಲ್ಲಿ ನಿಂದ್ರಬೇಡ.
ಏ, ಇಲ್ಲ ಇಲ್ಲ, ಎಲ್ಲಿ ನಿಂದ್ರ ತೋಣ.
ಹಾ ಸರಿ, ಬಾಯ್.
ಬಾಯ್. ಫಸ್ಟ್ ಕ್ಲಾಸ್ ಚಿಕನ್ ತಗೊಂಡ್ ಹೋಗಿ ಗಂಡ ಹೆಂಡ್ತಿ ಕೂಡಿ ಚಿಕನ್ ಮಾಡ್ಕೊಂಡ್ ತಿಂದ್ಬಿಡ್ತೇವೆ ಇವತ್ತು ನಾವು. ಅಯ್ಯೋ ನಾವು.
ಎಲ್ಲಿ ಹುಡುಕ್ಯಾಡುದು ಹೋ ಮಾರಾಯ ನಮ್ಮ ಹಳ್ಯಾನ ಮನಿ? ನಾನು ಹಂಗ ಅಡ್ಡಾಡಿ ಅಡ್ಡಾಡಕತ್ತಾನಿ, ಬಸ್ ಇಳಿದ್ ಹುಡ್ಕಾಕತ್ತಾವ, ಇನ್ನೂ ಮನಿ ಸಿಗವಲ್ತು. ಎಲ್ಲೈತೋ ಏನೋ ಮನಿ, ನನಗ್ ಮನಿ ಸಿಗ್ತೈತೋ ಏನಿಲ್ಲ.
ಸರಿಪಾ ಮರ, ಇನ್ನ ಹತ್ತಿನ ನಮ್ಮ ಮನ್ಯಾಗ ಬೆಂಕಿ. ನಮ್ಮ ಮಾವ ಇಲ್ಲೇ ಬಣ್ಣಲ್ಲೋ ಮಾರಾಯ. ನಾವು ಹೊಸ ಮನಿ ಒಂದ್ ನೋಡಿಲ್ಲ. ಚಿಕನ್ ಬೇಕಾರ ಆಮೇಲೆ ತಗೊಂಬಂದ್ರ ಆತ್. ನಾನು ಹೆಂಗಾರ ಮೊನ್ನೆ ಮನಿಗೆ ಒಳ್ಳೆ ಹೋದ್ ನಾನು ಹುಡ್ಕ್ಯಾಡಿ ಹುಡ್ಕ್ಯಾಡಿ ಹೋಗಲ್ನಾಕ. ಇಲ್ಲ ಅಂದ್ರೆ ಇನ್ನ ಮನ್ಯಾಗ ಬೆಂಕಿ ಹಚ್ತಾನ ಇನ್ನವ. ಶನಿ ಓ ಮರ, ದೊಡ್ಡ ಶನಿ ಇನ್ನದು ನನಗ ಏನು.
ಇಲ್ಲೇ ಅದ ನಮ್ಮ ಮನೆ. ಹಳ ದೇವ್ರ, ಏ ಹಳ್ಯಾರ, ರೀ ಹಳ್ಯಾರ. ಯಪ್ಪ, ಎಲ್ಲೆಲ್ಲಿ ಹುಡುಕ್ಬೇಕು ಏನು, ಸಾಕಾಗೋತಪ್ಪ. ಈಗ ಆರಾಮ ಅನಸ್ಪ.
ಮಾಮಾರ.
ಹಾ.
ಹಾ, ಏನ್ ನಿಮ್ ಚಶ್ಮಾ, ಏನ್ ನಿಮ್ ಪ್ಯಾಶನ್, ಗುರ್ತ ಸಿಗ್ಲಿಲ್ರಿಪ್ಪ. ಹಿಂಗಾಗಿ ಯಾರ ಮಾಮಾರ ಬರ್ತಾರಂತ ನಾ ಸುಮ್ಮನೆ ಹೊಂಟೇನ್ರಿ. ಎಲ್ಲೆಲ್ಲಿ ಬಾರಿ ಸ್ಮಾರ್ಟ್ ಆಗಿರಿ ನೋಡ್ರಿ ಈಗ.
ಇದೇ ಚಸ್ಮಾ ಮನ್ಯಾಗಿತ್ತಪ್ಪ.
ಹಾ ರೀ.
ನಾನು ಹಳ್ಯಾನ ಮನಿಗ್ ಹೊಂಟಾನೆ ಅಂತ ಹೇಳಿ ಹಾಕೊಂಡು ಹೋಗಿ ಒಳ್ಳೆ ಚಂದ ಕಂಡ್ರತ್ತಂತ ಹಾಕೊಂಡಿದ್ನಿ.
ಏ, ಚಂದ ಕಾಣಕತ್ತೈತ್ರಿ ಮಾಮಾರ.
ಏನಪ್ಪಾ, ಒಂದ್ ಮುಂಜಾನೆ ಬಂದ್ ಬಸ್ ಸ್ಟ್ಯಾಂಡ್ ಇಳ್ದ ಮನಿ ಹುಡುಕಾಕತ್ತಾವ.
ಹ್ಞೂ ರೀ.
ಛೇ ಛೇ ಛೇ, ಸಾಕ್ ಸಾಕಾಗಿ ಗೊತ್ತು, ಮನಿನ ಸಿಗವಲ್ತ್ ನನಗ.
ಒಂದ್ ಫೋನ್ ಹಚ್ಬೇಕಿಲ್ರಿ, ನಾ ಬಂದ್ ಕರ್ಕೊಂಡ್ ಬರ್ತಿದ್ನಲ್ರಿ ಮಾಮಾರ.
ನನ್ ಫೋನ್ ಇಲ್ಪ, ನಿನ್ ನಂಬರ್ ಮನ್ಯಾಗ ಬಿಟ್ಟು ಬಂದ್ಬಿಟ್ಟಾನಿ.
ಹೌದ್. ಅಲ್ಲ, ಯಾರಿಗಾರ ಕೇಳ್ಬೇಕಿಲ್ರಿ, ನಮ್ಮ ಮನಿ ಹುಡುಗರು ಬಂದ್ ಬಿಟ್ಟು ಹೋಗಿದ್ರು ಬೇಕಾರ.
ಅಂದ್ಯ ಹೆಂಗಪ್ಪ ನಮ್ಮ ಹಳ್ಯಾರ ಮುತ್ತು ಅಂತ ಹಿಂಗ ಅದು ಅನ್ಯಾನ.
ಹಾ. ಹಾ.
ಅಲ್ಲಿ ರಗಡ್ ಮಂದಿರಿಪ್ಪ ಅಂದ್ರ, ಆದ್ರ ಊರಾಗ ಆದ್ರೆ ಹೇಳ್ತಾರ. ನೀ ಈ ಊರಾಗ ಬಂದ್ ಹಾಕಿಸ್ಬಿಟ್ಟಿಪ್ಪ, ಸಿಕ್ಕಲ್ಪ.
ಏ, ಬರ್ರಿ ಬರ್ರಿ ಬರ್ರಿ.
ಬಾ. ಬ್ಯಾಸರ ಬಾಳ ಆಗೈತ್, ನಡಿಪ ಹೋಗುನು.
ಇದ ನೋಡ್ರಿ ಮಾಮಾರ ಮನಿ.
ಇದಾನಪ್ಪ.
ಹಾ ರೀ.
ಛ ಛ ಛ ಛ, ಹುಡುಕ್ಯಾಡಿ ಹುಡುಕ್ಯಾಡಿ ನನಗ ಬಾಳ್ ಬೇಸರ ಆಗಿತ್ತು ನೋಡ್.
ಸಿಗ್ಬಾರ್ದಿತ್ತದ ಮನಿ ನಿನಗೆ.
ಅಬಾ ಬಾ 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 ಬಾ. ಹ ಅಳಾರ, ಮನಿ ಮಾತ್ರ ಭಾರಿ ಹಾಕ್ಸಿರಿಪ್ಪ.
ಹಾ. ಹಾ. ಕಾಟ್ ಬೇಡ ಅಂತಂದ್ ದೂರ ಮ್ಯಾಗ ಬಂದ್ ಚಂದಾಗಿ ಆಕ್ಷನ್ ನೋಡ್.
ಏನ ಅಂದ್ರಲ್ಲ?
ಏನಿಲ್ರಿ, ಏನ ಏಕ್ನಾ?
ಯವ್ವ ಮಗಳ.
ನಮ್ಮಪ್ಪ ಬಂದೇನೋ, ಆರಾಮದೀಪ?
ಆರಾಮವಾ, ನೀ ಆರಾಮದಿ?
ಆರಾಮದೀನಿ ನೋಡೆಲ್ಲ ಸೊರೆ ಬಿಟ್ಟಿ ಊಟ ಮಾಡಕ್ ಬರ್ತಿಲ್ಲೋ.
ಏನ್ವಾ, ನಿಮ್ ಮನಿ ಹುಡುಕ್ಯಾಡಿ ಸಾಕಾಗಿ ಹೋತ್ ನೋಡಿ ಊರಾಗ.
ಆರಾಮದಿಲ್ಲ?
ಹಾ, ಆರಾಮದೇನುವಾ.
ಹೆಂಗ್ ಬಂದಿ? ಸಾಲಿ ಓದಕ್ ಬರ್ಲಾ ಬಿಡಲ್ಲ, ನಮ್ ಊರ್ ಹುಡ್ಕೊಂಡ್ ಬಂದಿಲ್ಲ.
ಅಲ್ಲಿ ಬನ್ನಿ, ಬಸ್ ಇಳಿದ್ನಿ.
ಹ್ಮ್.
ಬಸ್ ಇಳಿದು ಹಂಗ ಈ ಓಣಿ ಈ ಓಣಿ ಅಡ್ಡಾಡಿ ನಿಮ್ ಹೆಸರು ಹೇಳಿದ್ರ ಇಲ್ಲಿ ತೋರ್ಸವಲ್ರಿ.
ಹ್ಮ್.
ಹಂಗ ಹಿಂಗ್ ಬರಾತಿದ್ನಿ. ನಮ್ಮ ಹಳೆ ದೇವ್ರ ಸಿಕ್ನೆ, ಬನ್ನಿ ನೋಡ ಅವ್ನ್ ಕೂಡ.
ಹಾ ರೀ, ಚಿಕನ್ ಎಲ್ಲೈತಿ?
ಹಾ,
ಚಿಕನ್ ತರಕ್ ಹೋಕ್ಕಿನಂತ ಹೇಳೋಗ ನನ್ ಇದ್ರಿಗೆ.
ಚಿಕನ್ ಮಾಡಕತ್ತೀರಿ? ನಾ ಬರ್ತಾನಂತೇಳಿ.
ಹ್ಞೂ ರೀ ಮಾಮಾರ, ನಿನ್ನೆ ಕನಸ್ನ್ಯಾಗ ಏನಾಗ್ಬಿಟ್ಟತ್ ನನಗ, ನೀವು ಮನಿಗ್ ಬರಾಕತ್ರ ಕನಸ್ ಬಿಟ್ಬಿಟ್ಟದ್ರಿ ನನಗ.
ಹಾ ಹಾ,
ಅದಕ್ಕಂತಂದ್ ತರಾಕ್ ಹೋಗಿದ್ದೆ. ನಾವು ಕೋಳಿ ಚೂರಿನ ಹಾಕಿಲ್ರಿ ಇವತ್ ಯಾರು.
ನೋಡ್ವಾ,
ಸುಳ್ಳು ಹೇಳತ್ತೀರಿ ನೀವು.
ಎಲ್ಲಿ ನಿಮ್ಮ ಅಪ್ಪನ ಮೇಲೆ ಹಾನಿ ಮಾಡ್ಯಾರ
ಏಯ್
ಏ
ಬೇಕಾರ? ಏ
ಅಲ್ಲರ ಜೋಕ್ ಬಿಟ್ಟಿದ್ರಿ ಚಿಕನ್ ಅದು.
ಚಿಕನ್ ಅಲ್ರಿ ಅದ್, ಬಾತ್ಕೋಳ್ರಿ ಅದ.
ಹೌದನ?
ಇವತ್ ಚೂರಿ ಎಲ್ಲಿ ಹಾಕಿಲ್ರಿ, ಇವತ್ ಅಂಗಡಿನ ಬಂದ್ ಮಾಡಾಕತ್ತೀರಿ ಎದಕ್ಕನ್ರಿ ಇವತ್ತು.
ಏಯ್, ನೀ ಏನ್ ಮಾಡ್ತಿ ಗೊತ್ತಿಲ್ಲ ನಂಗ್. ನಮ್ಮ ಅಪ್ಪ ಚಿಕನ್ ತಂದ್ ಮಾಡ್ಸಕ್ ಕೊಡ್ಬೇಕಷ್ಟ.
ಎಲ್ಲಿಂದ ತಗೊಂಬಲ್ಲ ಅಂಗಡಿ ಅಲ್ಲ.
ನಂಗ್ ಗೊತ್ತಿಲ್ಲ ತಂಬಾನಿ.
ಇವತ್ ಆಕ್ಚುಲಿ ನಮ್ ಊರಾಗ ಇದೈತ್ರಿ, ಅವ್ರ ಮದ್ವಿ ಐತಿ ಏನೈತಿ ಗೊತ್ತಿಲ್ಲ, ಯಾರು ಒಬ್ರು ಚೂರಿನ ಹಾಕಿಲ್ಲ, ಒಂದು ಕೋಳಿನ ಇಲ್ರಿ ಅಲ್ಲಿ.
ನೋಡುವ, ನನಗಂತೂ ಬ್ಯಾಸರ ಆಗೈತಿ, ಹೊಟ್ಟೆ ಹಸ್ತೈತಿ. ಹೆಂಗೂ ಚಿಕನ್ ಸುದ್ದಿ ತೆಗೆದ್ರಿ, ನನಗ್ ಚಿಕನ್ ಅಡಿಗೆ ಮಾಡ್ಬಿಡುವ.
ರೀ, ನಂಗ್ ಗೊತ್ತಿಲ್ಲ ತಂಬರ್ರಿ, ನಮ್ಮ ಅಪ್ಪನ ಊರಿಂದ.
ಎಲ್ಲಿಂದ ತರ್ಬೇಕ್ ನಾನು?
ನಂಗ್ ಗೊತ್ತಿಲ್ಲ, ಬದ್ಲಿ ಪ್ಯಾಟಿಗೆ ಹೋಗಿ ತಗೊಂಬರ್ರಿ ನೀವು.
ತರ್ಸುವ ತರ್ಸು
ಯಾ ಪೇಟಿಗೆ ಹೋಗಿ ತೊಂಬರ್ಲಿ ನಾನು? ಎಲ್ಲಾ ಕಡೆ ಬಂದದವ್ರಿ ಇವತ್ತ.
ನಂಗ್ ಗೊತ್ತಿಲ್ಲ ನೋಡ್ರಿ,
ನಿಮ್ಮ ಅಪ್ಪನ ಮೇಲೆ ಏನೋ ಬೇಕೆ ಜೀವದೇನ, ಮಾವನ್ ಮೇಲೆ ನಾನು ಜೀವದೇನೆ. ಅವ್ನ್ ಒಂದೇನ್ ಯಾರ್ ಕೇಳಿ ತಂದ್ ಹಾಕಿದ್ ನಾವ್ ಗಾವಿಗೆ.
ತಂಬರ್ ಹೋಗ್.
ಸುಳ್ಳ
ಮತ್ ನಾವಿಬ್ರು ತಿನ್ನಾಕ ತಾತಿನಂದಿ, ನಮ್ಮ ಅಪ್ಪ ಬಂದ್ಬಿಟ್ಲೆ ಇಲ್ಲ ಅನ್ನೋದ?
ನಾ ಮಾಮ ಕನಸ್ನ್ಯಾಗ ಬಂದಿದ್ದಕ್ ನಾ ಹಂಗ ಹೋಗೇನಿ, ಸುಮ್ ನಿನಗ ಹಂಗ ಹೇಳೇನ್ ನಾನು.
ನಂಗ್ ಗೊತ್ತಿಲ್ಲ ನೋಡ್ರಿ, ತಂಬರ್ ಹೋಗ್ರಿ.
ತರ್ಸುವ.
ಅಪ್ಪ ತರಿಸ್ತೇನ್ ಸುಮ್ಮಿರು ನೀ.
ತರ್ಸ್ ತರ್ಸ್.
ಓರಿ ತಂಬರ್ ಹೋಗ್ರಿ.
ಆಯ್ತ್ ತೋರಿ, ನೋಡ್ತೇನೆ ತೋರಿ.
ಬಾಪ ನೀ ಒಳಗ್ ಹೋಗೋಣ.
ಆ ಬಿಸಿ ನೀರ್ ಕಾಸುವ.
ದನ ತಿನ್ನಸ್ತೀನಿ ನೋಡ್ರಿ ಕಿಂಜಿ ಒಬ್ಬ.
ಅಳ್ಯಾರ ಮಗಳ ಚಿಕನ್ ಅಂತೂ ಮಸ್ತ್ ಮಾಡಿದ್ಲ. ಇನ್ನಟ್ ನಮ್ದ ತಲ ಬಂದ್ ಆಗ್ಬಿಡ್ತೆ ಅಂದ್ರ ಬಾಳ. ಆದ್ರೂ ಮಾವನ್ ಮ್ಯಾಗ ಬಾಳ ಜೀವನ. ಏನ್ ಚಿಕನ್
ಅಲ್ರಿ, ನಿಮಗ್ ಬಸ್ ತಪ್ಪಂಗಿಲ್ರಿ?
ಬಸ್ಸ ಈಕ
ಹ್ಮ್. ಊರ್ಗ್ ಹಾಕ್ರಿ.
ನಾ ಇವತ್ತೇ ಲೆಕ್ಕಂತ
ಹಾ, ಮತ್ತ?
8 ದಿನ ಇರಾಕ್ ಬಂದನ್ಯ.
8 ದಿನ ರೀ?
ಬಾಳ ಆತ್ಮ ನಾನು ಬಂದಿಲ್ಲ.
ಅಲ್ರಿ ಮಮ್ಮರ, ಅಲ್ಲಿ ಊರಾಗ ದನ ಹಾಕಾರ, ಇದನ್ನ ಒಟ್ಮೆ ಹಾಕಾರಿಲ್ಲ, ಎಲ್ಲ ಸುಮ್ಮನೆ ಮಾಡೋದ್ ಯಾರಲ್ಲಿ? ಹೋಗಿ ಬಿಡ್ಬಾರ್ದ ಐವತ್ತ. ಹೆಂಗು ಬಸ್ ಇತ್ತು ಈಗ ಒಂದ್ 6 ಗಂಟೆ 6:30 ಅಂದ್ರ ಇತ್ತು.
ಬಾಜು ಮನೆಯವ್ರಿಗೆ ಅದು ಎಲ್ಲ ಹೇಳಿ ಬಂದನ್ಪ ನಾ. ಚಿಕನ್ ಪಟನ್ ಮಾರಿ ಮಾಡಿರ್ಪ ಆತ. ನಾಳೆ ನಿದ್ದೆ ಬರಾಕೈತಿ ನನಗ. ಅಟ್ ಅಡ್ಕಿಲಿ ಹಾಕೊಂಡ ಅಕ್ಕ ಹೇಳ್ತಿದಲ್ಲ
ಇಲ್ಲೇ ಹೋಗಿ ಬರ್ತೇನ್ರಿ ಹೊರಗ್.
ಅವ.
ಹಾ, 8 ದಿನ ಬೆಂಕಿ ಹಚ್ಚಾಕ ಬಂದಿದ್ನಿ. ಈ ಮಗ ಮನ್ಯಾಗ ಬೆಂಕಿ ಹಚ್ತಾನೆ ಅವ ಇಲ್ಲೇ ಇದ್ಮೇಲೆ. ಇವ್ನ್ ಹೆಂಗಾರ ಮಾಡಿ ಹೊರಗೆ ಹಾಕ್ಬೇಕಲ್ಲ. ಇವತ್ ನೋಡ್ರಿ 2 ಕೆಜಿ ಚಿಕನ್ ದನ ತಿನ್ನಂಗ್ ತಿಂದ ಒಬ್ಬನ ಮನುಷ್ಯ ಅದನ ಏನದನ ಹಿಂಗಾರ ನಮ್ದು ಮುಗದ ಹೋತು.
ಏನ್ ರಾಜು, ಆರಾಮ?
ಏ ಆರಾಮದೇನೋಪ್ಪ. ಗಿಡ್ಡಪ್ಪನ ಹೆಂಗಾರ ಮಾಡಿ ಕ್ಯಾಕ ಕಾಲ್ ಕಾಲ್ ಮಾಡ್ತಾನ, ಕಾಲ್ ಕಾಲ್ ಮಾಡ್ತಾ ಹೊಡಿಬೇಕ್ಲೆ ಅವನ.
ಯಾವ
ಹೋದಾಗ ಒಮ್ಮೆ ಬಂದಾಗ ಒಮ್ಮೆ ಕಾಡಿಸ್ತಾನ್ಲೇ ಗೋಧಿ ಮಗ.
ಒಂದ್ ಐಡಿಯಾ ಮಾಡು ನಾವು.
ಹಾ ಅರೇ ಕುಂದ್ರಿ.
ನೀ ರಾತ್ರಿ
ಏನ್ ಮಕ್ಕ ಯಾಕ ಕುಲು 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 ನಗ್ತಿತ್ತ ಯಾಕ ಈಗ? ಹಂದಿ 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 ಮಕ್ಕ ಮಾಡ್ದ ಮಾಡಿ ಅಲ್ಲಿ.
ಹಿಂಗ್ಯಾಕ್ ಮಾಡಿಲಿ?
ಇಲ್ಲಿ ಬಿಡ್ಲೆ, ಒಂದ ಟೆನ್ಷನ್ ಆಗ್ಬಿಡತ್ ನನಗ.
ಏನ್ಲೆ ಟೆನ್ಷನ್?
ಏನಾಗೈತೆ?
ಏನ್ ಪ್ರಾಬ್ಲಮ್ ಇತ್ತು ಹೇಳಿರಿ, ಏನ ಸಾಲ್ವ್ ಮಾಡ್ತೀರ ಮತ್ತೆ?
ಹೇಳಿ ದೋಸ್ತ, ನೀ ಇಲ್ಲಿದ್ದಿ ನನಗ. ನಿನ್ ಅಲ್ಲ, ನಿನ್ನ ನೋವು ನನಗೂ ನೋವು ಇದ್ದಂಗ ಅದ.
ಇರುದ ನಿನಗಾಗಿ ನಾವ.
ಹೇಳಿ, ಏನಾಗ್ಬೇಕದ?
ಏನಿಲ್ಲ ರಜೆ, ಏನಾಗೈತಂದ್ರ ನನ್ ಹೆಂಡತಿ ಅಪ್ಪ ಅಂದ್ಬಿಡ ನಮ್ಮ ಮಾವ.
ಹಾ, ಅದಕ್ಕೇನಾತ? ಖುಷಿ ನಗ್ಬೇಕ್ಲೆ ನೀನ. ಮಗಳು ಕೊಟ್ಟ ಮಾವ ದೇವ್ರ ಸಮಾನ.
ಖುಷಿ ಅಲ್ಲಲ್ಲಿ ಅವ್ ಬಂದಂದ್ರ ಕಾಯಂ ಬರೀ ಗಂಡ ಹೆಂಡತಿ ಜಗಳ ನಾಸ್ತಾನ್ರಿ ಅವ.
ಹಾ, ಯಾಕ?
ಹೇಳಿ.
ಏನ್ ಒಟ್ಟ ಈಗ ನಿನ್ನಿತು ಬಂದೆ, ಚಿಕನ್ ಸಂಬಂಧ ಜಗಳ ಆತ್ ಮನ್ಯಾಗ.
ಹಾ,
ಅವ್ನ್ ಚಿಕನ್ ತೊಂಬ ಚಿಕನ್ ತೊಂಬ ಅಂತೇಳಿ ಅವ್ ಬಂದ್ ಯಪ್ಪ, ಏನ್ ಅವ್ನ್ದ್ ಏನ್ ಕೇಳಿನಿ, 2 ಕೆಜಿನ ಹಂಗ ಕೊಡ್ತಾನ ನಾನ.
ಯಾಕ ಲೆಗ್ ಪೀಸ್ ಹಾಕಿದ್ದೀರ ಅವಂಗ? ಹಾ,
ತೆಲಿಬ್ಯಾನ್ಲಿ ಬೆಂಕಿ ಹಚ್ತಾನ್ಲಿ ನನಗ ಆಕಿಗೆ.
ಥೂ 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 ಥೂ. ಹಾ, ಏ ಅದಕ್ಕೆ ಎದಕ್ ನಿಂದನ ಮಕ ಹಿಂಗ ಹಂದಿಗತಿ ಆಗೈತಿ?
ಒಟ್ ಏನ್ ಮಾಡ್ತೀನಿ, ನಿನ್ನೆ ಜಗಳ ಮಾಡಾತಿದ್ ನೋಡ್ರಿ ಇಲ್ಲಿ.
ಅವನ ಸಂಗಟ ಅವಂಗ ಸ್ವಲ್ಪ ವಿಚಾರ ಮಾಡ.
ಅದ್ರಾಗ ಏನ್ ವಿಚಾರ ಮಾಡೋದೈತಿ ಅದ ಅವ ಹೇಳ್ಬೇಕೀಗ ನಮಗ.
ಅದ್ರಿ ಏನಿಲ್ಲ, ಒಟ್ ನನಗ ಮನಿ ಬಿಟ್ಟು ಹೊರಗ್ ಹೋಗ್ಬೇಕು ಮಾರಾಯ.
ಹಿಂಗ ಹೇಳಲಿ, ಹಿಂಗ ಹೇಳ.
ಮನಿ ಬಿಟ್ಟು ಹೊರಗೆ ಹಾಕಿದ್ರೆ
ಹಾಕ್ರಿ.
ಹಾಕಿರಿ, ಏನ್ ಮಾಡಾನೆ?
ಅಲ್ಲ, ನಿನಗ್ ಫಾಯ್ದೆ ಐತಿ, ನಮಗೇನ್ ಫಾಯ್ದೆ ಐತಿ ಅದ್ರಾಗ?
ಏ ಏನ್ ಬೇಕು ನಿಮ್ಗ?
ಹಾ,
ಹಾ
ಏನ್ ಬೇಕ?
ನಮಗ ಒಂದ್ ಫುಲ್ ಒಂದಿಷ್ಟು ಊಟ ಪಾರ್ಟಿ ಬೇಕು ನೋಡ್ ನಮಗ.
ಹ, ಇಷ್ಟಾನ ಹಗ್ಗ
ಹಾ
ಇಷ್ಟ ಸಾಕ್ ನಮಗ.
ಮರ ನಿಮ್ಕಿನ್ ಹೆಚ್ಚಿಂದ ಐತಿ ಅದ್ರ ಅವನು. ಒಟ್ ನನಗ್ ಏನ್ ಮಾಡ್ತೀರಿ ಗೊತ್ತಿಲ್ಲ, ನಿಮ್ ಪಾರ್ಟಿ ಕೊಡಸ್ತಾನ.
ಹಾ, ಒಟ್ ನಿಮ್ಮ ಮಾವನ್ ಹೊರಗೆ ಹಾಕ್ಬೇಕಲ್ಲ,
ನಂಗ್ ಬಾಳ ತೆಲಿಬೇನಾಗೈತ್ಲಿ, ನಿದ್ದೆ ಹತ್ತವಲ್ದಲಿ.
ಹೇಳಿ ಹೇಳಿ ಮತ್ತೆ.
ಬಿಡ ನೀ ಚಿಂತಿ.
ನಿಮ್ಮ ಮಾವ ಹೊಳ್ಳಿ ನಿನ್ನ ಮನಿನ ನೋಡಬಾರ್ದ, ಹಂಗ ಮಾಡ್ತೇವೆ.
ಹ್ಮ್, ಮಾಡ್ತೀರಿ ಹಂಗಾರ?
ಹಾ,
ನಾವಿರೋದೇ ನಿನಗಾಗಿ.
ನಿಮ್ಮನ್ನ ನಂಬ್ಲಿ ಹಂಗಾರ?
ನಂಬ, ಇದೊಂದ್ಸಲ ನಂಬ, ಮುಂದಿನ ಸಲ ನಂಬ, ಪ್ರತಿ ಸಲ ನಂಬ. ಈಗ ನೀ ಹೇಳ್ದಂಗ ಮಾಡ್ಲಿಲ್ಲ ನಮ್ ಚಪ್ಪಲ್ ತಗೊಂಡ್ ಹೊಡಿ.
ಹ್ಮ್,
ಇಲ್ಲ ಅಂದ್ರ
ನೀ ಹೇಳ್ದಂಗ ನಾವ್ ಮಾಡಿದ್ವಿ ಕರೆ ಆಯ್ತ, ನೀ ಏನ್ ಪಾರ್ಟಿ ಕೊಡ್ಸಿಲ್ಲ, ನಿನ್ ಚಪ್ಪಲ್ ಚಪ್ಪಲ್ ತಗೊಂಡ್ ಹೊಡಿತೀವಿ.
ಇರ್ಲಿ ಇರ್ಲಿ ದೋಸ್ತ, ಇರ್ಲಿ.
ಹಾ.
ಆಗ್ಬಿಡ್ಲಿ. ಏನ್ ಪಾರ್ಟಿ
ಹಂಗೆ ಚಪ್ಪಲ್ ಒಳ್ಳೆ ಹೊಡಿದ ಬೇಡ. ಇರ್.
ಮಾಡ್ದತ್ತ.
ಕೊಡಸ್ನಂತ ಮಾರಾಯ.
ಹಾ, ಒಟ್ಟ ಹುಷಾರೇ, ನೆನಪಿನಾಗ ಇಟ್ಕೋ.
ನೀನ ಹೋಗ ದೋಸ್ತ, ಅದಕ್ಕೆ ನೀವ್ ಹೋಗ ದೋಸ್ತ ಮನಿಗೆ.
ಇಲ್ಲ ಅಂತಂದ್ರ ನೀನ ಯಾವತ್ತ ಬ್ಯಾರನ.
ಅದೇನ್ ಪ್ಲಾನಿಂಗ್ ಏನೈತಿಲ್ಲ ನಾ ಎಲ್ಲಾ ಮಾಡ್ಕೋತೇವಿ.
ಹ್ಮ್
ನೀವ್ ಒಟ್ಟ ನಿಮ್ಮ ಮಾವನ ಮನಿ ಬಿಟ್ಟು ಹೊರ ಹಾಕ್ಬೇಕಲ್ಲ, ಮನಿ ಬಿಟ್ಟಲ್ಲ ಇಡೀ ಊರ್ ಬಿಟ್ಟ ಅದನ್ನ ಕಳ್ಸವನ್ ತಲೆ ಕೆಡ್ಸೋ.
ಹ್ಮ್ ಒಟ್ಟ ಒಳ್ಳೆ ಹೆಜ್ಜೆ ಇಡಬಾರ್ದು ನೋಡ್ಲಿ ಅವ.
ನಡಿ ನಡಿ ನೀ.
ಆಯ್ತು ಆಯ್ತು ಆಯ್ತು.
ಹಂಗ್ ಮಾಡ್ರಿ.
ಆಯ್ತು ಆಯ್ತು,
ಬರ್ಲಿ ಹಂಗಾರ, ಮತ್ ಮನಿಗ್ ಹೋಗಿ ಬರ್ತೇನೆ.
ಹೋಗ್ಬಾ ಹೋಗ್ಬಾ ನೀ.
ಐಡಿಯಾ ಏನ್ ಮಾಡೋಣ ಅವಂಗ?
ಮಾಡೋನ್ ತಡಿ. ನೀವು ಒಂದ್ ಐತೆ ಅದ್ ಕಿತಾಪತಿದ ಐತಿ ಅದ ಹಾಕ್ಯಾರ ಏನಾರ ಮಾಡ್ಕ್ಯಾರ ಕುದುಮರಿಗೆ ಹಾಕಿ ಅವನು ಒದ್ದು ಓಡಿಸ್ಲಿಲ್ಲ.
ಹಾ.
ಈಚೆ ಕಡೆ ಮೀಸಿ ಬಿಟ್ಟು ಈಚೆ ಕಡೆ ಮೀಸಿ ಬೀಳಿಸ್ತಾನೆ.
ಒಟ್ಟ ನಮ್ಮೂರಂದ್ರ ಹೊಳ್ಳೆ ನೋಡ್ಬಾರ್ದ ಅವ.
ಹಂಗ ಮಾಡ್ತಾವ.
ಹಾ, ಹಂಗ ಮಾಡೋಣ ನಾವು, ಬಾ.
ಬಾ
ಅಲ್ಲ, ನಿಮ್ಮ ಅಪ್ಪ ನಾ ಊರಿಗೆ ಕಳಿಸಿ ಬಿಡ್ಬಾರ್ದ?
ಹೇಳು. ಈಕ
ಅಲ್ಲಿ ದನ ಕರ ನೋಡಾರ ಯಾರ?
ನಮ್ಮ ಅಪ್ಪಗೆ ಯಾಕೆ ಹೋಗಂತಿ? ನಮ್ಮಪ್ಪ ಇರೋನ ನೋಡಿ ಏನ್ ಮಾಡ್ತಿ?
ಇಟ್ಕೋ. ಈ ನಮ್ನಿ ತಿಂದಿದ್ದ ಬುಟ್ಗಂಟ್ಲಿ ತಿಂತಾನ, ಹೊಕ್ಕಾನ, ಬರ್ತಾನ.
ತಿನ್ಲಿ ಬಿಡು, ಏನ್ ಕೊಟ್ಟಾನ ತಿಂತಾನ.
ಕಳಿಸ್ಬಿಡ ಅವ್ನ್ ಹೇಳ್ತಾನ ನಾನು ಊರಿಗೆ.
ಕಳ್ಸಂಗಿಲ್ಲ ನಾ, ನಮ್ಮಪ್ಪ ಇರ್ತಾನ ನೋಡು.
ಯಾಕ ಸುಂಗಿಲ್ಲ?
ನಮ್ಮಪ್ಪ ಇರೋನ.
ಹೋಗ್ಲಿ ಬಿಡ, ಅಲ್ಲಿ ದನ ಕರ ಇದನ್ ಮಾಡಾರ ಯಾರಿಲ್ಲ ಅಂತ ಅಲ್ಲಿ ಅವ್ರ ಊರ ನಾವ್ ಬಂದ್ ಹೇಳ್ಯಾನ.
ಅಲ್ಲೆಲ್ಲ ಹೇಳ್ ಬಂದಾನ ತಗೋ ನಮ್ಮಪ್ಪ. ನಿಂಗ ತ್ರಾಸ ಆಗೈತ್ ಬಿಡು ನಮ್ಮ ಅಪ್ಪನ್ಕಿನ.
ಏನ ಅನ್ನಕತ್ತೀರಲ್ಲ?
ಹೇ ಬರ್ರಿ ಮಾಮಾರ, ಊರಿಗೆ ಹೋಗ್ಬಿಡ್ಬೇಕಿಲ್ರಿ?
ಏನಿಲ್ಲ ಪಾಪ.
ಮತ್ ನಿಮ್ ಊರ ಒಬ್ಬ ಬಂದಿದ್ದಾರಿ ಆಗಲ್ಯಾಗ.
ನೋಡ್ವಾ ಹೆಂಗ್ ಮಾಡಾಕತ್ ಬಿಟ್ಟ ನೀವ.
ಹಂಗಲ್ರಿ,
ಹೇಳಿ ಅವಂಗ ಹೋಗಲ್ಲ ನಮ್ಮಪ್ಪ.
ಹಂಗಲ್ಲೇ ಅಲ್ಲಿ ದನ ಕರ ಹಂಗ ಕುಂತಾವಂತ ಅವ ನಿಮ್ ಊರ ನಾವ್ ಬಂದಿದ್ದಾರಿ. ಏನಂತ ಗೊತ್ತನ್ರಿ ಮಾಮಾರವ? ಅಲ್ಲಿ ಯಾರು ನೋಡಾರಿಲ್ಪ, ಮತ್ ನಿಮ್ ಮಾವನ್ ಇಟ್ಕೊಂಡ್ ಕುಂತ್ಬಿಟ್ಟಿ ಅಂತ ನನಗ್ ಬೈಯಾಕತ್ತಾನ್ರಿ ಅವ.
ನೋಡ್ವಾ, ನನಗಂತೂ ಅಲ್ಲಿ ಊರಾಗ ಕೆಲಸ ಮಾಡಿ ಬ್ಯಾಸರಾಗಿ 8 ದಿನ ಮಗಳ ಮನಿಗ್ ಬಂದಾನಿ.
ಕಳಿಸ್ಕೊಡುವ ಅವನ್ ಅಂತೇಳಿ.
ನಿನ್ನೆ ಚಿಕನ್ ಮಸ್ತ್ ಮಾಡಿದ್ರಿ, ಇವತ್ತ ಹೋಳ್ಗಿ ಅನ್ನೋದು ಮಾಡ. ನಾನು ಇಲ್ಲಾಟ ಪ್ಯಾಟಿಗೆ ಹೋಗಿ ಬರ್ತೇನೆ ಅಂತ.
ಅಲ್ರಿ, ಈಗ ಹೋಳಿಗೆ ಈ ಕಡೆ ಮಾಡೋಕ್ ಹಬ್ಬ ಐತೇನ್ರಿ ಮಾಮಾರ? ಈಗ ಯಾಕೆ ಮಾಡಿದ್ರಿ?
ನಾ ಮಾಡ್ತೀನಿ ಸುಮ್ಮಿರ ನೀನ. ನೀ ಮಾಡ್ತೀನಿ
ಅಪ್ಪ ಬಂದಾನ, ಮಾಡ್ಬೇಕ್ ಮಗಳ ಅನ್ಕೊಂಡೆ.
ಮಾಡ್ತೀನಪ್ಪ, ಹೋಗಿರ್ ನೀ.
ಆ
ಏ ಹೋಗ, ಮಾಡ್ತೀನಿ ನಾನು.
ಏನ ಒಂದ್ 2 ಎಕರೆ ಹೊಲ ಮಾರಾಕಸ್ತೀರಿ ನೀವು ತಂದಿ ಮಗಳು ಕೂಡಿ. ಹೋಳಿಗೆ ಇದ್ಯಾಗ ಮರ, ನನಗ್ ಹೋಗವಲ್ಲ ನೀವು. ನಾವು ಹೆಂಗ್ ಕಳ್ಸಿ?
ಹನುಮಂತನ ಅವ್ ಮುತ್ತು ಹೇಳ್ಯಾನಲ್ಲ, ಅದ್ರ ತಕ್ಕಂಗ ಮಸ್ತ್ ಮಾಸ್ಟರ್ ಪ್ಲಾನಿಂಗ್ ಹಾಕೇನಿ ನಾನು.
ಹ್ಮ್ ಹ್ಮ್ ಹಾಕ್ಯಲ್ಲ ಹಾಕುದೇ ಹೋಗಿದ್ರ ನೀನ್ ಒಬ್ಬರು ಮೀಸಿ ಹೋಗಿದ್ದುವ ನೆನಪಿಟ್ಕೋ ಅದನ್ನ.
ಹಾಕೇನಿ ಇವತ್ ಮಾತ್ರ. ಹೌದ, ಇವತ್ ಮಾತ್ರ ಇವತ್ ಪಾರ್ಟಿ ಮಾಡೋದ ಖರೆ. ಇವತ್ತ ಇಲ್ಲೇ ಇದ ಹಾದ್ಯಾಗ ಹಾದ್ ಹೋಗ್ಯಾನ ಅಂತೇಳಿ ಒಂದ್ ಸುದ್ದಿ ಐತಿ.
ಹ್ಮ್
ಒಟ್ಟ ಇದೈತಿ. ಏ ಇದಕ್ಕ ಗುಡಿಗೆ ಹೋಗೋಣ ಅಂತ ಹೇಳಿದ್ವಿ ಮರ, ಅಲ್ಲಿ ನಾವ್ ಇದಕ್ ಹೋಗ್ಬೇಕು ಫ್ಯಾಮಿಲಿ ಟ್ರಿಪ್.
ಬರ್ಲೆ.
ಎದಕ್ ಹೂ ಅಂದ ಇದು ಮತ್ತ ಜನಪದ ಹಾಡು ಮಸ್ತ್ ಹಾಡ.
ಯಾರ್ಲಿ ಅವ್ರು ನನ್ನ ಹುಚ್ಚನ್ ಮಾಡ್ಯಾರ ಏನ ಮಂಗ್ಯಾಗಳು?
ಏ ಮಸ್ತ್ ಏನ್ ಗಿಚ್ಚ ಐತಿ ಮತ್ತ ತಿಂಡಿ ಪಿಗರಪ್ಪ.
ಏ ಲಂಚ್ ಚಟ್ಟಿ. ಹ್ಮ್
ಯಾಕ್ರು ಸುಮ್ಮನೆ ದಾರಿ ಹಿಡ್ದು ಹೊಂಟನ್ಯ, ಏನಾರ ಅಂತ ಒದರ್ತೀರಲ್ಲ ನನಗೆ.
ಹ್ಮ್
ಹೇ ಹೋ, ಹಿರಿಯಾರದು ಇಲ್ಲ ನಿಮಗ.
ನಿಮ್ಗೆ ಯಾವ ನಾನು ನಿಮ್ಗೆ ಯಾವ ಅಂದಾನ?
ಇಲ್ಲ ನೀ
ಅಲ್ಲ, ನಾ ಹೊಂಟಾಗ ನೀನಲ್ಲ ಅನ್ಸಡ್ಡಿ ಅನ್ಲಿಲ್ಲ ನೋಡ್ಪ.
ಹೋಗ್ ಮತ್ತ.
ನಾವ್ ಹಳ್ಳಿ ಮಂದಿ ಹೆಂಗಿರಾರ ಆಟ ಹಿರಿಯಾರ ಕಿಮ್ಮತ್ ಕೊಡ್ರಿ.
ಏ ಇದು ನಿನ್ ಪುರ್ತಕ್ಕಿದ್ದಿ, ನಿಮ್ಗೆ ಯಾವ ಏನಾರ ಅಂದಾನ ಇಲ್ಲಿ?
ಇವ್ರ ಅಪ್ಪರ ಆಡ ನಾ ಮಾತಾಡಕತ್ತಾನ ಇವ್ರ ಮೈಮ್ಯಾಗ.
ನಾವಿಬ್ರು ಮಾತಾಡೋದು ದೋಸ್ತಿ ದೋಸ್ತಿ ನಮ್ದಿದೆ.
ಇದೆಲ್ಲ ಅಡ್ಡಾಡಂಗಿಲ್ಲ.
ಅಲ್ಲೋ, ನಾ ಮಾತಾಡಕತ್ತಿದ್ದೇನ, ನೀವು ಹಂಗ ಮೈಮ್ಯಾಗ ಬರ.
ಯಾರಿಗ್ ಮಾತಾಡತ್ತೀನಿ?
ಹಾ ಅಟ ದೊಡ್ಡವ್ರ ಸಣ್ಣವ್ರು ಇಲ್ಲಿ, ನೀ ದೊಡ್ಡವದಿಲ್ಲ, ದೊಡ್ಡ ಕೂಡ ಅಷ್ಟ ಮಾತಾಡ್ಬೇಕ್ ನೀ.
ಯಾವ ಮಾತಾಡ ನಿನ್ಗ?
ಅಲ್ಲೋ, ನಿಮ್ಗೆ ಅಂದಿದ್ದಾರೆ ಏನಾನ?
ನಿನಗೆ ಯಾವೇನಂದಾನ?
ಎದಿಡ್ದು ಯಾಕೆ ದುಡ್ತೀನಿ? ಸೀದಾ ನಿಂತು ಮಾತಾಡ. ನಮ್ಮ ಊರಲ್ಲಿ ಬಂದ್ ನಮಗ ಎದಿಡ್ದು ಮಾತಾಡ್ತಿಲ್ವ?
ನಿನಗೆ ಯಾವೇನಂದಾನ?
ದಿಮಾಕ ನಿಂದ.
ಇವ್ರಪ್ಪ ಹಿರಿಯರಿಗೆ ಹಿಂಗ್ ಮಾತಾಡ್ತಾರಲ್ಲೋ
ಮತ್ತ ಯಾ ಹಿರಿಯ ನೀನ?
ತಡಿ ಓ ದೊಡ್ಡ ಮನುಷ್ಯ ತಡಿ, ನಿನಗೆ ಯಾವ ಏನಂದಾನ ಅಂತೇಳಿ ನಮಗ್ ಬಂದಿಪ್ಪ ಇಲ್ಲಿ.
ಮರ ಅವ್ರ. ಅಲ್ಲೋ, ಹೊಂಟ್ರೆ ಉಸ್ಕಂತೀರಿ, ಏನಂತೀರಿ?
ನಿನಗ ಅಂದೇವನ?
ನಿನಗ ಅಂದೇವ್ ನಾವ.
ನಿನಗ ಅಂದೇವ್ ನಾವ?
ಹಾ?
ನಿನಗ ಅಂದೇವನ?
ನಿನ್ ಹೆಸರು ಅಂದೇವ್ ನಾವು?
ಹಂಗಲ್ವ, ಹಳ್ಳಿ ಮಂದಿಗೆ ನೋಡಿ ಮಾತಾಡಕಲ್ಲಿ. ನಮ್ಮ ಹಳೆ ಯಾರ
ಯಾ ಹಳ್ಳಿ ಅವನಿ?
ಏ, ಇಲ್ಲಿ ಯಾರ ಮನಿ ಬಂದಿನಿ?
ಮಾಡ್ರಿ.
ಇಲ್ಲಿ ಕೇಳಿ. ತಡಿ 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 ತಡಿ
ಇಲ್ಲಿ ಯಾರ ಮನಿ ಬಂದಿನಿ?
ಏ,
ರಾಜು, ತಡಿ.
ಹಾ,
ತಡಿ ವಾ, ಏ,
ಮಾತಾಡಕತ್ತಿಲ್ವ ನೀವು? ನಾನು ಹೊಡ್ಯಾಕತ್ತಿಲ್ಲ ಅಲ್ಲ.
ಯಾರ ಮನಿ ಬಂದಿ?
ತಡಿ ರಾಜು, ತಡಿ.
ಯಾರ ಮನಿ ಬಂದಿನಿ?
ಏ
ಇಲ್ಲಿ ತಡಿ ಇಲ್ಲಿ. ಏ ಆಮೇಲೆ ತಡಿ.
ಹಾ, ಧಮ್ಕಿ ಮಾಡಕ್ ಬಂದಿನ? ಧಮ್ಕಿ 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 ಮಾಡಕ್ ಬಂದಿನ ನಮ್ಗ?
ಏ, ಏ, ಯಾಕ್ರೋ? ಹಂಗಲ್ಲ, ಸರಿ ಸರಿ ಅತ್ತ.
ಏ ನಿಂದ್ರ. ನೀನ್ ಇಲ್ಲಿ ಹಿಂಗ್ ಯಾರು ಅಡ್ಡಾಡುದಿಲ್ಲ ಗಂಡ ಚಡ್ಡಿ ಮೇಲೆ.
ಯಪ್ಪ. ಹಾ ಹಾ.
ಹಾ,
ಹಿಂಗ ಆ ಲೆವೆಲ್ನಾಗ ಅಡ್ಡಾಡ್ಬೇಕು. ನೀ ಎಲ್ಲಿ ಅವ್ ನೀನ?
ಸುಮ್ನ ನಮ್ ಪಾಡಿಗೆ ನಾವ್ ಇದ್ವಲ್ಲ ಇಲ್ಲಿ.
ನಡಿ ನಡಿ
ಹಾ, ನಿನ್ ಪಾಡಿ ಹೊಂಟಿ ಹೋಗು ಹೋಗು ನಡಿ.
ಏ ಯಪ್ಪ, ಸರಿ ಸರಿ, ಊರಿಗೆ ಹೋಗ್ತೇನೆ.
ನಡಿ.
ಇಲ್ಲಿ ಚಂದದ ಮ್ಯಾಗ ಅಡ್ಡಾಡಂಗಿಲ್ಲ ಯಪ್ಪ.
ಹಾ, ಕಳ್ಕೊಂಡು ನೀನ.
ಏನ್ ನೀವು ಊರಿಗೆ ಬರ್ದಿಲ್ಲ, ನಾ ಈ ಊರಿಗೆ ಬರ್ದಿಲ್ಲ.
ನಡಿ.
ನಮ್ಮ ಹಳ್ಯಾನು ಅಲ್ಲೇ ಇರ್ಲಿ, ಮನಿನೂ ಅಲ್ಲೇ ಇರ್ಲಿ. ಇಲ್ಲಿ ಹೊಡಿತಾರಲ್ಲ ಯಪ್ಪ, ನಾ ಹೊಕ್ಕೇನಿ.
ನಮ್ ತಂಟೆಗ್ ಬಂದಿ ಇದ ನಿಂದ.
ಏ, ಹೊಕ್ಕೇನಿ ಯಪ್ಪ.
ಏ, ಡಬ್ಬಿ ಕೊಡ್ಲಿ ಒಂದ್. ಏ ತಗೊಂಡ್ ನಿನ್ ಡಬ್ಬಿ ತಗೊಂಡೋಗ.
ಹೊಕ್ಕೇನ್ರಿ, ಹೊಕ್ಕೇನಿ. ಏ, ಹೊಕ್ಕೇನಿ.
ನಮ್ಮ ಮಾವ ಮುಂಜಾನೆ ಹೋದವ ಸಂಜೆ ಯಾರು ಮನಿಗೆ ಬಂದಿಲ್ಲ. ಜಾಗ ಬಿಟ್ಟನ ಏನ ಬಿಟ್ರೆ ಚಲೋ ಆಕತ್ ಬಿಡ.
ಒಟ್ಟ ನಾವ್ ಅನ್ಕೊಂಡಂಗ ಪ್ಲಾನಿಂಗ್ ಆಗೈತಿ. ಹಾ, ಕಳ್ಸಿ ಬಿಟ್ಟು. ಏ, ಅಲ್ಲಿ ಇಲ್ಲಿ ಬಂದು ಬಿಟ್ಟು ನಮ್ಮ ಹುಲಿ
ಅದ ಆದ್ರೂ ಅನ್ಕೊಂಡಂಗ ಮಾಡಿದ್ರಿ ಅನ್ಪ.
ನೋಡ, ನಮ್ ಹುಲಿ ಮಕದಾಗ ನಗು ಹೆಂಗ್ ಕಾಣ್ತತ್ ನೋಡ.
ಕೊಂಡಂಗಲ್ಲ.
ಅಲ್ಲಿ ಮುಂಜಾನೆ ಹೋದವ ಸಂಜೆ ಯಾರು ನಮ್ಮ ಮಾವ ಮನಿಗೆ ಬಂದಿಲ್ಲ.
ನಮ್ ಹೀರೋ ಏನ್
ಹಾ,
ಕೇಳಲೆ ಹೇಳದ.
ಹ?
ನಮ್ ಹೀರೋ ಏನ್ ಅನ್ಕೊಂಡಿರ್ತಾನಲ್ಲ, ಅದನ್ನ ಮಾಡೋ ಮಟ ಬಿಡೋಂಗ ಇಲ್ಲ ಅವ.
ಈಗ ನೋಡ, ಹಂದಿ ಮುಖದಾಗ ಅಲ್ಲ ಅಲ್ಲ, ಮನುಷ್ಯನ ಮುಖದಾಗ
ಹಾ,
ಈಗ
ನಗು ಹೆಂಗ್ ಬಂತ್ ನೋಡ.
ನಗು ಬಂದೈತೆ ನಗು ಏನ?
ನಾವ ಮಸ್ತ್ ಪ್ಲಾನಿಂಗ್ ಹಾಕಿದ್ವಿ.
ಹ.
ಹಾ,
ಅವ ಅಯ್ಯೋ ಯಪ್ಪ, ಈ ಹುಡುಗಿ ಅಲ್ಲೋ ಯಪ್ಪ ಅಂತತೆ ಓಡಾಕತ್ತ ಬಿಟ್ಟಲ್ಲ.
ಇನ್ನು ಮುದುಕಾಗೆ ನಿನ್ ಹೆಂಡತಿ ನೀನು ಸಾಯ ಮಟ ನಿಮ್ ಮಾವ ಬರುದಿಲ್ಲ.
ಹ. ಅಂತದ್ ಏನ್ ಮಾಡಿದ್ರಿ ಅವಂಗ?
ಬಾ, ಎಲ್ಲಾ ನೀ ಏನ್ ಹೇಳಿದ್ದಿ
ಸುತ್ತ ಹೇರಿದ್ವಿ ಅವನು.
ಹ.
ಪ್ಲಾನಿಂಗ್ ತಕ್ಕಂಗ
ಹ್ಮ್. ಹ.
ಹಾ.
ಹೇಳಿದ್ದಿಲ್ಲ, ಅದನ್ನ ಹೊಡ್ಕೊಂತ ಎಲ್ಲಾ ಪೂರ್ತಿ ಡೀಟೇಲ್ ಹೇಳ್ತೇನೆ ನಿನಗ.
ಬರ್ಲಿ, ನಿಮ್ಕಿನ್ ಹೆಚ್ಚಿಂದ ಹೋಗು ನಡ್ರಿ, ಮಾಡಸನ್ ಬರ್ರಿ ಮಾರ.
ಬಾ.
Forget what they doing, keep on.